ಆ, ಆ?
ಎಂತಾಯ್ತು ಪುರೋಹಿತರೆ?
ಅಲ್ಲ, ಎಂತ ಆದ್ದಲ್ಲ ಎಲ್ಲ ನಿನ್ನ ಕತೆ ಎಂತದ್ದು ಮಾರಾಯ?
ಹಾ, ಅಲ್ಲ, ನಿಮಗೊಂದು ಉದ್ದಂಡ ಶಿರಸಾಷ್ಟಾಂಗ ನಮಸ್ಕಾರ ಮಾಡುವ ತೋರಿದೆ, ನೀವು ಕಾಣಲೇ ಇಲ್ಲ.
ಉದ್ದಂಡ ಶಿರಸಾಷ್ಟಾಂಗ ಏ ಎಂತದ್ದಪ್ಪ?
ಪುರೋಹಿತರೆ ಇಲ್ಲಿ ಬನ್ನಿ, ಇದು ನಿಮಗೆ.
ಅಲ್ಲ, ನೀನು ಕಾಲಿಗೆ ಬಿದ್ದದ್ದ ಕಾಲಿ ಕೈಯಾಗಿ ಎಳಿತೀಯ ಅಂತ ಗೊತ್ತಾಗ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದಕ್ಕಲ್ಲ, ನೋಡಿದ್ರೆ ಗೊತ್ತಾಗ್ತದೆ.
ಮೊದಲೇ ನಮ್ಮ ಗ್ರಾಚಾರ ಸರಿ ಇಲ್ಲ. ಅಲ್ಲ, ಗೊತ್ತಾಗ್ತದೆ ನನ್ನ ಗ್ರಾಚಾರ ಗೊತ್ತುಂಟ ನಿನಗೆ?
ಇಲ್ಲ,
ಮೊನ್ನೆ ದಾರಿಯಲ್ಲಿ ಹೋಗುವಾಗ ನಾಯಿ ಕಚ್ಚಿದ್ದಲ್ಲ ಮಾರಾಯ.
ಹೌದಾ?
ಹೌದಾ?
ಎರಡು ಕಾಲಿಗೂ ಕಟ್ಟ
ಹೌದು, ಹಾಗೆ ಅದು ಎಂತ ಅಂತೇಳಿ ಗೊತ್ತಾಗ್ಲಿಲ್ಲ ನನಗೆ.
ಅಲ್ಲ, ಗೊತ್ತಾಗ್ಲಿಲ್ಲ.
ಒಂದು ಕಾಲಿಗೆ ಬಾಯಿ ಹಾಕಿದ, ಹೀಗೆ ಅನ್ನೋದ್ರೊಳಗೆ ಈಚೆ ಬಂದು ಬಾಯಿ ಹಾಕಿದ್ದೆ ಅದು.
ಹಾ, ಹೌದಾ?
ಹೌದು.
ಪುಣ್ಯಕ್ಕೆ ಮೇಲ್ಭಾಗ ಸರಿ ಉಂಟು, ಸಂತೋಷ.
ಎಲ್ಲ ಹೇಳಿದ್ರು ಪುರೋಹಿತರ ನಲ್ವತ್ತು ವರ್ಷ ಆದಮೇಲೆ ನಾಯಿ ಕಚ್ಚಬಾರದು ಅಂತ.
ಹಾ ಹಾ ಹಾ,
ನಾನು ಅವ್ರ ಹತ್ರ ಹೇಳಿದೆ, ಕಚ್ಚಬಾರ್ದು ಅಂತ ನನಗೆ ಗೊತ್ತು, ನಿಮ್ಗೆ ಗೊತ್ತು, ನಾಯಿ ಗೊತ್ತಿತ್ತ ಕೇಳಿದೆ.
ನೀವು ಬ್ರಾಹ್ಮಣರಲ್ಲಿ ಪುರೋಹಿತ್ರೆ, ಇದು ನಿಮಗೆ ವಿಷಯ ಹೇಳಿಲ್ಲ.
ವಾ ಇಲ್ಲ ಇಲ್ಲ.
ಇದು ಮೊನ್ನೆ ನಮ್ಮ ಅಪ್ಪಯ್ಯ ಹೋದಲ್ಲ.
ಅಯ್ಯೋ, ಹೆಚ್ಚು ಕಡಿಮೆ ನನಗೂ ಅವನಿಗೂ ಒಂದೆರಡು ವರ್ಷ ಹೆಚ್ಚು ಕಡಿಮೆ ಇರಬಹುದೇನೋ.
ಹಾ
ಈಗ ಆಗ್ತದಂತ ಎಣಿಸ್ಲಿಲ್ಲ. ಕಂಡಾಗೆಲ್ಲ ಗೌರವದಿಂದ ಮಾತಾಡಬಲ್ಲ ಆತ.
ಹ್ಮ್
ಆದ್ರೂ ಮಾತಾಡಬೇಡ ಒಂದು ಗಳಿಗೆ.
ಹಾ
ನನಗೆ ಅಭಿಮಾನ ಉಂಟು ಅವನ ಮೇಲೆ.
ಹಾ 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 ಪುರೋಹಿತ್ರೆ, ಸುಮ್ಮನೆ ನಿಮಗೆ ಗಡಿಬಿಡಿ ಹೆಚ್ಚ.
ಮೌನ ಪ್ರಾರ್ಥನೆ ಮಾಡುವ ಆಯ್ತಾ? ಮಾತಾಡಬೇಡ. ಮಾ ಮೌನ ಪ್ರಾರ್ಥನೆ ಮಾತಾಡಬೇಡ ಮಾರಾಯ. ಅಲ್ಲಿ ಎಂತ ಕಡಿಮೆ
ಓ, ನಾ ಎಂತ ಹೇಳಿದೆ?
ಅಪ್ಪಯ್ಯ ಹೋಗಲ್ಲ ಅಂತೆಲ್ಲ ಮಾರಾಯ.
ನನ್ನ ಮಾತಿ ಪೂರ್ಣ ವಿರಾಮ ಬೀಳಲಿಲ್ಲ.
ಆ ಮುಗಿತಾ?
ನೀವು ಮಧ್ಯದಲ್ಲಿ ಬಾಯಿ ಹಾಕಿರಲ್ಲ.
ಹೌದಾ?
ಮೊನ್ನೆ ನಮ್ಮ ಅಪ್ಪಯ್ಯ ಹೋದಲ್ಲ ಚಂದನಾವತಿಗೆ, ಅಲ್ಲಿ ಪೂರ್ಣ ವಿರಾಮ ಬೀಳ್ತಿತ್ತು.
ಹಾಗೆ ಹೇಳ್ಬಾರ್ದ ನೀನು.
ನೀವು ಅಟ್ಟದಿಯಾ ಅಂದ್ರೆ ಹೋದರಲ್ಲ ಚಂದನಾವತಿಗೆ.
ಹಾ, ಅಲ್ಲ ಹೋದ್ರಲ್ಲ ಜೀವ ಹಾರಿ ಹೋದ.
ನನಗಂತ ಲೇಖನ ಬರೆದಿದ್ದಾರೆ.
ಹೌದಾ? ಅದು ವಿಷಯ ಅಡ್ಡಿಲ್ಲ.
ನಾ ನಾವು ಓದ್ತೇನೆ, ನೀವು ಕೇಳಬೇಕು.
ಹಾ, ಅಡ್ಡಿಲ್ಲ. ಹಾ, ಸರಿ ಮಾಡು. ಹಾ,
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ ಸುಪ್ರೇಮದೇವ್ ತನ್ನ ಮಗ ಮದನಿಗೆ ಮಿಗೆ ಬರೆಸಲೇಕ ಚಂದ್ರಹಾಸ ಮಹೇಂದ್ರ ಮಿಗೆ ಮೇಲಾಗಿ ನಮ್ಮ ಸೀಮೆಗೆ ಅರ್ಹತಪ್ಪ ಮೆಂಡಿ ತಂದು ಕೊಡುವುದು ನಿನ್ನ ಬಳಿಗೆ ಇರುವುದು. ಹೊತ್ತು ಬಳಿಕ ಬಳಿಕ ಬಂದವರ ಶೀಲ ವಿತ್ತ ವಿದ್ಯೆ ವಯೋವಿಕ್ರಮಗಳನ್ನು ನೋಡುತ್ತೇನೆ, ಕೊಡುಗಿಸುವಂತ ಬಂದ ಉತ್ತರ.
ಆಯ್ತಾ ಪುಣ್ಯಾತ್ಮ, ಈಗ ನೀನು ಓದಿದ್ದು ನನಗೆ ಹೇಗೂ ದೇವರೇಣು ಗೊತ್ತಾಗ್ಲಿಲ್ಲ, ನಿನಗಾದ್ರೂ ಗೊತ್ತಾಯ್ತಾ ಅದು ವಿಷಯ?
ಆಯ್ತು. ಹಾ, ಹೌದು, ಕಂಠಪಾಠ ಮಾಡಿದ್ದೇನೆ.
ಆಗ
ನಾನು ಜೀವಮಾನದಲ್ಲಿ ಪಾಠಶಾಲೆಯಲ್ಲಿ ಇಷ್ಟು ಕಂಠಪಾಠ ಮಾಡಲಿಲ್ಲ.
ಆದ್ರೂ ಒಂದು ಮತಿತಾರ್ಥವನ್ನ ಹೇಳಬಹುದೇ ಈ ವಿಷಯ ಏನು ಅಂತ?
ಹಾ, ಅಂದ್ರೆ ಹೊತ್ತುಗಳೆದ ಬಳಿಕ ಬಂದಿವನ ಕುಲಶೀಲ ವಿತ್ತ ವಿದ್ಯಾ ವಯೋ ವಿಕ್ರಮಗಳ ನೀನು ನೋಡುತ್ತೆ ಕೊಡು ವಿಷಯ ಮೋಹಿಸುವಂತೆ ಮಾರ್ಗ ಉತ್ತರ ತರಬಹುದು.
ಅಂದರೆ
ಈ ಓಲೆ ತಂದಂತ ಓಲೆಕಾರನಿಗೆ ನಮ್ಮ ತಂಗಿ ವಿಷಯ ಕೊಟ್ಟ ಮಾಧ್ಯಮವೇ.
ಎಂತ ಮಂಡೆ ಹಾಳಾಗಿದೆಯಾ ನಾನು ನಿನಗೆ?
ಯಾಕೆ
ಅಲ್ಲ, ನಿನ್ನ ಅಪ್ಪಯ್ಯನಿಗೆ ಹೇಗೂ ಅರವತ್ತು ಕಾಲು ಹೋಯ್ತಾ, ಈಗ ಮಳ್ಳ ಆರಂಭ ಆಗಿದೆ.
ಈಗ ಏನಾಯ್ತು? ಏನಾಯ್ತು? ಹಾ,
ಈಗ ಹೋಗಿ ಹೋಗಿ ಓಲೆಕಾರನಿಗೆ ನಿನ್ನ ತಂಗಿಯನ್ನ ಕೊಡು.
ಏನಾದ್ರೂ ಹೆಮ್ಮೆ ಪುರೋಹಿತರಿಗೆ ಏಳು ಲಕ್ಷಣ ಉಂಟು.
ಏನು ಮಾರಾಯ, ಅಲ್ಲಿ ನೀನು ಜೋರಾಗುದು ಎಂತ ಮಾರಾಯ?
ಓಲೆಕಾರ ಅಂದ್ರೆ ಮನೆ ಮನೆಗೆ ಅಂಚೆ ಹಂಚುವಲ್ಲ.
ಮತ್ತೆ
ಈ ಓಲೆ ತಂದ ಓಲೆಕಾರ ಚಂದ್ರಹಾಸ ಚಂದನಾವತಿಯ ಒಡೆಯ.
ಅವನೇ ನಂಗೆ ನನ್ನ ತಂಗಿ ವಿಷಯ ಕೊಟ್ಟು ಮದುವೆ.
ಈಗ ವಿಷಯ ಹೌದು.
ಹೌದು.
ಈಗ ಹುಡುಗನಿಗೆ ಗೊತ್ತಾಗಿದೆಯಾ? ಗೊತ್ತುಂಟ ಈಗ?
ಅಪ್ಪಯ್ಯ ಹೇಳಬೇಕು ಅಂತ ಬರೀಲಿಲ್ಲ.
ಅಲ್ಲ, ಅದು ಅದೆಲ್ಲ ಬರೆಯುವುದಲ್ಲ ಮಾರಾಯ, ಅದು ನಿನ್ನ ಯಜಮಾನಿಕೆ ಹೌದಾ ಈಗ?
ಹೌದಲ್ವಾ? ಹೌದು.
ನೀನು ಹೇಳಿ ಮುಂದುವರಿಸಿ ಬಿಡುವುದಲ್ಲ, ಹುಡುಗನಿಗೆ ಹೇಳ್ಬಿಡು.
ಹೌದಾ? ಪುರೋಹಿತ್ರೆ, ಇದು ನಿಮ್ಮ ಮುಖ, ನಿಮ್ಮ ಮುಖದಲ್ಲಿ ಬೇಗ ಮದುವೆ ಆಗ್ಬೇಕು, ಅತಿ ಶೀಘ್ರದಲ್ಲಿ ನಿಮ್ಮ ಮುಖದಲ್ಲಿ.
ನಾ ಹುಡುಗನ್ ನೋಡುವ. ಎಂತದ? ಅಲ್ಲ ಮಹಾರಾಯ, ಎಲ್ಲರೂ ಹೇಳ್ತಾರೆ ಭಟ್ರ ಮುಖ ಅಂತ ಹೇಳಿ ದೊಡ್ಡ ಗುಂಬಳಕಾಯಿ ಇದ್ದಾಗಂತೆ, ನೀನು ಹೇಳ್ತೀಯೇನೋ ಹಾಗೆ?
ಹಾ ಹಾ ಏನಾಯ್ತು?
ಅಲ್ಲ, ನನ್ನ ಮುಖದಲ್ಲಿ ಮದುವೆ ಮಾಡುದಾದ್ರೂ ಒಪ್ಪಿಗೆ ಉಂಟು.
ಹಾ ಹಾ
ಈಗ ಚಪ್ರ ಹಾಕುವುದಲ್ಲಿ, ಅಲ್ಲೂ ಇದು ದಾರಭವನೆಯಲ್ಲಿ, ಅಡಿಗೆ ಚಪ್ರೆಯಲ್ಲಿ, ಒಲೆ ಅಂತ ಹೇಳಿ ನನ್ನ ಮೂಗಿಗೆ ಕಟ್ಟಿಗೆ ಹಾಕುದಾ, ಹಂಡೆ ತೆಗೆದು ಬಾಯಿಗೆ ಇಡುವುದಾ?
ಹಾ ಅಯ್ಯೋ, ನಿಮ್ಮ ಮುಖದಲ್ಲಿ ಅಂದ್ರೆ ನಿಮ್ಮ ಮುಖೇನ ನೇತೃತ್ವದಲ್ಲಿ, ಮುಂದಾಳತ್ವದಲ್ಲಿ, ಮುಖಂಡತ್ವದಲ್ಲಿ ಮದುವೆ
ಪುಣ್ಯಾತ್ಮ ಯಾವ್ದಾದ್ರು ಎಲ್ಲ ಒಂದೇ ಶಬ್ದ ಅರ್ಥ ಅದ.
ಇರಬಹುದು. ಒಂದೇ ಶಬ್ದಕ್ಕೆ ಅರ್ಥ ಬರುವ ಎಷ್ಟು ಸಾಹಿತ್ಯವನ್ನು ವಿಂಗಡಿಸಿಕೊಳ್ಳಿ ಅನ್ನೋದಕ್ಕೆ ನನ್ನ ಮಾತು ಸಾಕ್ಷಿಯೋ ಎಂಬಂತೆ.
ಹಾ ಓಹ್, ನಿನ್ನೆ ಯಜಮಾನಿಕೆಯಲ್ಲಿ ವಿಸ್ತಾರ ಪಡಿಸುವುದು ಈಗ.
ಹೌದು, ಈಗ ಈಗ ಹೇಳ್ಬೇಕಲ್ವಾ?
ಆದ್ರೂ ಹುಡುಗನನ್ನ ಹೌದು, ಹುಡುಗ ಹುಡುಗ ಬರಲಿ.
ಯಾರು ಚಂದ್ರಾಜಿ ಚಂದ್ರಾಸ, ಚಂದ್ರಾಸನ ಬಗ್ಗೆ ಕೇಳಿ ಅಂದೆ.
ನನಗೆ ಬರ್ಲಿಕ್ಕೆ ನಾಲ್ಕು ದಿನ ಬೇಕಾ?
ಬನ್ನಿ ಬನ್ನಿ. ಅಲ್ಲ ಹೌದಪ್ಪ, ಹತ್ತನೇ ಕೋಣೆ ಅಂದ್ರೆ ಸುಲಭ.
ಹಾ, ಇದು ಉತ್ತರ ಕೊಡು.
ಹಾ, ಇದು ನಮ್ಮ ಪುರೋಹಿತರು.
ಗುತ್ತಿಗೆಗಾರನಲ್ವ ನಾನು ಹೀಗೆ ಮಾಡ್ತಾ ಇದ್ದು.
ಅಲ್ಲಪ್ಪ ಅಲ್ಲ, ಅದು ನಾಯಿ ಕಚ್ಚಿ ಕಾಲ ಹಾಗಾಯ್ತು.
ಶುಭವಾಗಲಯ್ಯ. ಎಲ್ಲ ಹೆದರಿ ಓಡುದಪ್ಪ, ನಾನು ಕಚ್ಚಿದ್ ನನಗಪ್ಪ.
ಹೌದಪ್ಪ, ಗೊತ್ತಾಯ್ತು, ಅದು ಕೇಳಿದಾಗ ಹಾಗಾಗ್ತದೆ. ಇವರು ಚಂದ್ರಾಸಂದ್ರ, ಇವರು ನಮ್ಮ ಪುರೋಹಿತರು.
ಅರಿವೆ ಹೌದು,
ಆ ಪುರೋಹಿತರೆ, ನಮ್ಮ ರಾಜ್ಯದ ಲಕ್ಷಣ ನಿಮ್ಗೆ ಗೊತ್ತುಂಟು.
ಹೌದೌದು,
ಅತಿಥಿಯಾಗಿ ಬಂದು ಹಾಗೆ ಕಳಿಸುವ ಪದ್ಧತಿ ಇಲ್ಲ, ಒಂದು ಕುಂಟೆ ಕಟ್ಟಿ ಬಿಡುವುದೇ.
ಹಾ ಹೌದು. ಯಾಕಂದ್ರೆ
ನನಗೆ ಬೇಲಿ ಹಾರುವ ಅಭ್ಯಾಸ
ಇವನಿಗೆಲ್ಲ ವರ್ತಮಾನ ಸಿಕ್ಕಿದ ಹಾಗೆ.
ಅಲ್ಲ, ಅವರದ್ದು ಅವರಿಗೆ ಸಿಕ್ಕಿದ್ರೆ ನಾನಂತ
ಪುರೋಹಿತರೆ, ಈ ಸಾಹಿತ್ಯ ನಿಮ್ಮದೇ.
ಎಂತ ಎಂತದ್ದು?
ಮೊನ್ನೆ ದಾರಿಲಿ ಸಿಕ್ಕಿದ್ರಿ, ಎಲ್ಲೋಗಿದ್ರಿ ಪುರೋಹಿತ್ರೆ ಅಂತ ಕೇಳಿದೆ.
ಹಾ ಹಾ
ಒಂದು ಕುಂಟೆ ಕಟ್ಟಿ ಬನ್ನ.
ಅದು ಮಾತಿಗೆ ಹೇಳ್ದ ಮಾರಾಯ. ಹೌದು ಹೌದು, ಅದನ್ನ ಹೇಳ್ದ ಅವನಿಗೆ ಗೊತ್ತಾಗಬೇಕಾ ಬೇಡವಾ?
ಮತ್ತೆ ನಾನು ಅದನ್ನ ಹೇಳಿದೆ. ಅಂದ್ರೆ ಮದುವೆ, ಮದುವೆ ನನಗದು ನಿಮಗೆ, ನಿಮಗೆ ಮದುವೆ, ನಿಮಗೆ ಮದುವೆ.
ಹುಡುಗಿ
ನಮ್ಮ ಅಪ್ಪ ಲೇಖನದಲ್ಲಿ ಬರೆದ ಪ್ರಕಾರ ನನ್ನ ತಂಗಿ ವಿಷಯ ಕೊಟ್ಟ ನಿಮಗೆ ಮದುವೆ.
ನಿಮ್ಮ ತಂಗಿ ಗತಿಗೆಟ್ಟವಲ್ಲ ನಾನು.
ಹಾ ಅಯ್ಯಯ್ಯೋ.
ನಿಮ್ಮ ತಂಗಿ ಅಂದ್ರೆ ಏನು ಅಂತ ಗೊತ್ತಾಯ್ತು. ದೊಡ್ಡವ್ರ ಮನೆ ಮಗಳು, ಮಂತ್ರಿಗಳ ಮಗಳು.
ಹಾ
ಬಹುಶಃ ಯಾರು ಕೊಂಡು ಹೋಗುವ ಸ್ಥಿತಿಯಲ್ಲಿಲ್ಲ.
ಅದೆಲ್ಲ ಅದೆಲ್ಲ ಬೇಡ, ನನ್ನನ್ನು ನೋಡಿದೆ ಮತ್ತೆ ನನ್ನ ತಂಗಿ ನೋಡುದು ಬೇಡ.
ಮೆಳ್ಳಗಣ್ಣು ಮುಂಬಳ್ಳು ಎಂತ ಬೇಡ. ಅಲ್ಲಿ ಹೀಗೆ ಇದ್ದಾಳೆ, ಮತ್ತೆ ಅವಳನ್ನೇ ಯಾಕೆ ಮದುವೆ ಆಗೋದು?
ಈಗ ಇದೇ ತರ
ನಿಮ್ಮನ್ನೇ ಮದುವೆ ಆಗ್ತದೆ.
ಎಂತ ಪುರೋಹಿತರೆ ಸರ್, ಸ್ವಲ್ಪ ಬಿಡಿಸಿ ಹೇಳಿ.
ಹಾಗೇನೆ ಹೇಳು. ನನ್ನ ನೋಡಿದ್ಮೇಲೆ ಹುಡುಗ ಹುಡುಗಿ ನೋಡುತ್ತಾರೆ ಅಂದ್ರೆ ಅವ ಏನ್ ಕೇಳ್ಕೊಳ್ತಾನ?
ಅಂದ್ರೆ ಅನುಮಾನ ಪಡೋದು ಬೇಡ.
ಅದನ್ನೇ ಹೇಳ್ಬೇಕು.
ಓಯ್, ಯಾರಲ್ಲಿ?
ಹ್ಮ್.
ಓಯ್, ನಮ್ಮ ತಂಗಿ ವಿಷಯ ಬಗ್ಗೆ ಕೇಳಿ. ನೀವು ಇಲ್ಲೇ ನಿಂತುಕೊಳ್ಳಿ.
ಅಲ್ಲ, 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 ಅಲ್ಲ.